ಅಡವಿಯೊಳು ಬರುತ್ತಾಗ ಅಡವಿಯೊಳು ಬರುತ್ತಾಗ
ಲೋಹಿತ, ಎಲ್ಲಿರುವೆ ಮಗನೇ? ಎಲ್ಲಿರುವೆ ಕಂದ? ಎಲ್ಲಿರುವೆ
ಗಿಡ ಮರದೊಳಡಿಯಳರಸುತ್ತ
ಲೋಹಿತ? ಎಲ್ಲಿದ್ದೀಯ ಕಂದ?
ಗಿಡ ಮರದಡಡಿಯಳರಸುತ್ತ ನಿಶಿಯೊಳಕೆಯೋ
ಹರಿಶ್ಚಂದ್ರ ಕಾಯುವ ಲೋಹಿತ ಹೂ ಅಂತ ಹೇಳಬಾರ್ದೇನೋ ಮಗನೇ? ಎಲ್ಲಿದ್ದೀಯ ಮಗನೇ? ಎಲ್ಲಿದ್ದೀಯ? ಎಲ್ಲಿದ್ದೀಯ
ಗಿಡ ಮರದೊಳಡಿಯಳರಸುತ್ತ ನಿಶಿಯೊಳಕೆಯು ತಡವರಿಸುತ್ತ ಇದಕ್ಕೆ ಹುತ್ತದ ಪುಡಿಯೊಳಿಯ ಶವವಾದ.
ಲೋಹಿತ?
ಇನವಂಶದೋಳು ಶ್ರೇಷ್ಠನೋ
ಕಂದ ಕಂದ ಕಂದ,
ಇನವಂಶದೋಳು ಶ್ರೇಷ್ಠನೋ ನಿನ್ನಯ ಪಿತ ಘನ ಪರಾಕ್ರಮಯುತನು
ಬಾ ಮಗನೇ, ಬಾ ಮಗನೇ.
ನಿನ್ನಯ ಪಿತ ಘನ ಪರಾಕ್ರಮಯುತನು
ಕುಮಾರ ಕುಮಾರ
ತನಯನಾಗಿರ್ದು ನೀನು ತನಯನಾಗಿರ್ದು ನೀನು ಕಾನನದೋಳು ತನುವ ನೀಗಿದೆ ಇನ್ನೇನು ಕಾನನದೊಳು ತನುವ ನೀಗಿದೆ ಇನ್ನೇನು.
ಮಗನೇ, ಮಗನೇ,
ಇನವಂಶದೋಳು ಶ್ರೇಷ್ಠನು.
ಕುಮಾರ ಲೋಹಿತ ಮಗನೇ, ಮಗ ಏಳು ಕಂದ, ಎದ್ದೇಳಪ್ಪ.
ನಮ್ಮ ಬಂದಿದ್ದೇನೆ ಮಗ. ಮಾತಾಡು, ಮಾತಾಡಪ್ಪ. ಅಮ್ಮ ಅಂತ ಒಮ್ಮೆ ಕೂಗಿ ಕರಿ ಮಗನೇ. ಅಮ್ಮ ಏನು, ಅಮ್ಮ ಏನು, ಮಾತಾಡಪ್ಪ, ಮಾತಾಡು, ಮಾತಾಡು. ಹಾವು ಕಚ್ಚಿದ ಕ್ಷಣ ಯಾರು ಸಾಯುವುದಿಲ್ಲ. ನಿನ್ನ ದೇಹದಲ್ಲಿ ಪ್ರಾಣವಿದೆ, ನೀನಿನ್ನು ಬದುಕಿದ್ದೀ ಎನ್ನುವ ಆಸೆಯಿಂದ ಈ ನಡುರಾತ್ರಿಯಲ್ಲಿ ಈ ಗೊಂಡಾರಣ್ಯಕ್ಕೆ ಓಡಿ ಬಂದೆ ಮಗನೇ. ಈ ನಿನ್ನ ದೇಹದ ಮರ್ಮ ಸ್ಥಾನಗಳನ್ನು ಪರೀಕ್ಷಿಸಿದೆ. ಇಲ್ಲ ಕಂದ, ಮೂಗಿನಲ್ಲಿ ಉಸಿರಾಟವಿಲ್ಲ, ಅಳ್ಳೆಗಡ ಹೊಡೆತವಿಲ್ಲ, ಹೃದಯ ಬಡಿತವಿಲ್ಲ. ಮಡಿದೆಯ ಮಡಿದೆಯ? ಹಾವು ಕಚ್ಚಿದ ಕ್ಷಣ ಉರಿಯಾಯಿತೆ ಮಗನೇ. ಅಮ್ಮ ಅಮ್ಮ ಅಂತ ಕೂಗಿ ಕರೆದೆಯ ನನ್ನ ಕಂದ. ಅಪ್ಪ ಅಪ್ಪ ಅಂತ ಬೊಬ್ಬಿಟ್ಟೆಯೇನೋ? ನಿನ್ನಮ್ಮ ಬಂದಳು ಮಗ. ಮಾತಾಡು ಮಗನೇ, ಮಾತಾಡು, ಮಾತಾಡು.
ಒಡಲಿಗುರಿಯ ಇಕ್ಕಿದೆ, ಒಡಲಿಗುರಿಯ ಇಕ್ಕಿದೆ, ಎತ್ತಿದ ತೋಳ ಕಡಿದು ದುಃಖವ ನೀಡಿದೆ, ಎತ್ತಿದ ತೋಳ ಕಡಿದು ದುಃಖವ ನೀಡಿದೆ. ನಡುವನ ತೋಳು ಪ್ರಾಣವ, ನಡುವನ ತೋಳು ಪ್ರಾಣವ ನೀಗಿದೆ, ಇನ್ನು ತಡೆಯಲಾರೆನು ಕಷ್ಟವ, ನೀಗಿದೆ ಇನ್ನು ತಡೆಯಲಾರೆನು ಕಷ್ಟವ.
ಕಂದ ಕಂದ
ಒಡಲಿಗುರಿಯ ಇಕ್ಕಿದೆ, ಎತ್ತಿದ ತೋಳ ಕಡಿದು ದುಃಖವ ನೀಡಿದೆ.
ಕಂದ ಕಂದ, ಮದುವೆಯಾಗಿ ಬಹುಕಾಲ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ಕಣ್ಣೀರು ಗರೆದೆ. ವರುಣದೇವನಿಗೆ ಹರಕೆಯನ್ನು ಹೊತ್ತು ನಿನ್ನನ್ನು ಪಡೆದವಪ್ಪ. ನನ್ನ ಹೆಣ್ತನ ಸಾರ್ಥಕವಾಯಿತು, ನಾನು ತಾಯಿಯಾದೆ ಎನ್ನುವ ಹಾಗೆ ನನ್ನೊಡಲು ಬೀಗಿತು. ಆದರೆ ಈ ಹೊತ್ತು ಈ ನಿನ್ನ ಮರಣದಿಂದ ನಿನ್ನಮ್ಮನ ಹಡೆದೊಡಲು ಹುಡಿಯಾಯಿತು ಮಗನೇ, ಹುಡಿಯಾಯಿತು. ಅಮ್ಮ ಅಮ್ಮ ಎನ್ನುವ ಹಾಗೆ ನೀನು ಕೂಗಿ ಕರೆಯುತ್ತಿದ್ದರೆ ಕೇಳಿ ಆನಂದಿಸುತ್ತಿರುವಂತೆ ಈ ನಿನ್ನ ಅಮ್ಮನ ಕಿವಿಗಳು ಕಿವುಡಾದವು.
ಲೋಹಿತ ಲೋಹಿತ ಹೀಗೆನ್ನುವ ಹಾಗೆ ಕರೆಯುತ್ತಿದ್ದ ನನ್ನ ನಾಲಿಗೆಯ ಕುಡಿ ಮುರುಟಿತು. ನನಗೊಬ್ಬ ಮಗನಿದ್ದಾನೆ, ನಾನು ಗಂಡು ಮಗುವಿನ ತಾಯಿ. ಹೀಗೆನ್ನುವ ಹಾಗೆ ಬೀಗುತ್ತಿದ್ದ ನನ್ನ ಅಂತಃಕರಣ ಸುಟ್ಟಿತು ಮಗನೇ, ಸುಟ್ಟಿತು. ರಾಣಿಯಾದಂತ ನಾನು ಬಡವಳಾದೆ, ದುಃಖಿಸಲಿಲ್ಲ. ಅಯೋಧ್ಯೆಯ ಅರಸಿಯಾದಂತ ನಾನು ಬ್ರಾಹ್ಮಣರ ಮನೆಯ ಕೆಲಸದ ಆಳಾದೆ, ಅಳಲಿ. ಬ್ರಾಹ್ಮಣರ ಮನೆಯ ಬಡ ದಾಸಿ ನಾನಾದೆ, ಕಣ್ಣೀರಿಡಲಿಲ್ಲ. ಪತಿಯಿಂದ ದೂರ ಉಳಿದ ಜರ್ಜರಿತಳಾದೆ, ದುಃಖಿಸಲಿಲ್ಲ. ಆ ನನ್ನ ಎಲ್ಲ ನೋವು ಸಂಕಟಗಳಿಗೆ ಈ ನಿನ್ನ ಒಂದು ಮುಖ ನನಗೆ ಸಮಾಧಾನ ಹೇಳುತ್ತಿತ್ತು ಮಗನೇ. ಇನ್ಯಾರನ್ನು ನೋಡಿ ನಾನು ಮರೆಯಬೇಕು ಕಂದ? ಹಗಲಿನಲ್ಲಿ ದುಡಿದು ರಾತ್ರಿ ವಿಶ್ರಾಂತಿಗಾಗಿ ಮಲಗಿದಾಗ ಓಡೋಡಿ ಬಂದಿರುವಂತ ನೀನು ಅಮ್ಮ ಎನ್ನುವ ಹಾಗೆ ನನ್ನನ್ನು ಆಲಿಂಗಿಸಿ ಮಲಗುತ್ತಿದ್ದೆ. ಈ ನಿನ್ನ ಅಪ್ಪಗೆ ಇದು ನಿನ್ನ ಅಮ್ಮನಿಗೆ ಒಂದಿಷ್ಟು ನಿದ್ದೆ ಬರುತ್ತಿತ್ತು ಕಂದ. ಇವತ್ತಲ್ಲ ನಾಳೆ ನಿನ್ನ ತಂದೆ ಹರಿಶ್ಚಂದ್ರ ರಾಯ ಹಣವನ್ನು ಸಂಪಾದಿಸಿಕೊಂಡು ಬಂದೇ ಬರುತ್ತಾರೆ. ಬಂದವರು ನಮ್ಮ ಮಗನಲ್ಲಿದ್ದಾನೆ, ಲೋಹಿತಾಶ್ವನನ್ನು ಕರೆ ಎಂದರೆ ಯಾರನ್ನು ಕಾಣಿಸಲು? ನನ್ನವರ ದುಃಖವನ್ನು ನಾನೆಂದು ಮರೆಸಲ ಮಗನೇ? ಹಾ ಹಾ ಹಾ.
ಎನಿತು ದುಃಖಿಸಿದರಿನ್ನು, ಎನಿತು ದುಃಖಿಸಿದರಿನ್ನು ಕೇಳುವಾರ್ಯಾರೆಂದೆನುತ್ತಾಲ ಶವವತಾನು, ಕೇಳುವಾರ್ಯಾರೆಂದೆನುತ್ತಾಲ ಶವವತಾನು. ವನಿತೆ ಪೆಗಲೋಳೇರಿಸಿ, ವನಿತೆ ಪೆಗಲೋಳ್ ಏರಿಸಿ ಆ ರಜನಿಯಲಿ ಘನವೇಗ ಪಥವ ಅರಸಿ.
ಈ ನತದೃಷ್ಟಳಾದ ಈ ನಿನ್ನ ಅಮ್ಮನಿಗೆ ನಿನಗೋಸ್ಕರವಾಗಿ ಕಣ್ಣೀರು ಹಾಕುವುದಕ್ಕೂ ಅವಕಾಶಗಳಿಲ್ಲ ಕಂದ.
ಅದು ಬೆಳಗಾಗ ಸೂಚನೆ ಕಾಣಿಸುತ್ತಿದೆ. ಮನೆಯೊಡತಿ ಬರುವಾಗ ಹೇಳಿದ್ದಾಳೆ, ಬೆಳಗಾಗುದ್ರೊಳಗಾಗಿ ಬರಬೇಕು, ಅಲ್ಲದಿದ್ದರೆ ನಿನ್ನ ಗಂಡನ ಸತ್ಯಕ್ಕೆ ತಪ್ಪಿದಂತೆ ಕೂಡದು. ಯಾವುದನ್ನು ಮರೆತರೂ ನಿನ್ನ ತಂದೆಯ ಸತ್ಯವನ್ನು ನಾವು ಮರೆಯಕೂಡದು. ನಿನ್ನ ದೇಹಕ್ಕೆ ಮಾಡಬೇಕಾದ ಸಂಸ್ಕಾರವನ್ನು ಮಾಡಲೇಬೇಕಲ್ಲ. ಕೇಳಿದ್ದೇನೆ ನಾನು, ಈ ಕಾಶಿಯ ದಕ್ಷಿಣ ಭಾಗದಲ್ಲೆಲ್ಲ ಒಂದು ಸ್ಮಶಾನವಿದೆಯಂತೆ. ಆ ಸ್ಮಶಾನಕ್ಕೆ ನಿನ್ನನ್ನು ಹೊತ್ತೊಯ್ದು ಮಾಡಬೇಕಾದ ಸಂಸ್ಕಾರವನ್ನು ಮಾಡುತ್ತೇನೆ. ನಿನ್ನನ್ನು ಎತ್ತಿ ಆಡಿಸಿದ ಕೈ ಮಗನೇ ಇದು. ನಿನ್ನ ಹೆಣವನ್ನು ಹೊತ್ತುಕೊಳ್ಳುವ ಸ್ಥಿತಿ ಬಂತಲ್ಲ ಕಂದ, ಹೆಣವನ್ನು ಹೊತ್ತೊಯ್ಯುವ ಸ್ಥಿತಿ ಬಂತಲ್ಲ ಮಗನೇ.
ಆ ಶವವ ವನಿತೆ ಬೆಗಲೊಳೆ ಏರಿಸಿ ರಜನಿಯಲಿ ಘನವೇಗ ಪಥವರಸಿ ನಡೆದೈ ತರುತ್ತೀರಿ, ನಡೆದೈ ತರುತ್ತೀರೇ. ಆ.